ಎಲ್ಲರಿಗೂ ನಮಸ್ಕಾರ, vlogs with anushaಗೆ ಸ್ವಾಗತ. ಇವತ್ತು Monday morning and time already ಈಗ ಟೆನ್ ಓ ಕ್ಲಾಕ್ ಆಗಿದೆ. ಇಲ್ಲಿ ಟಿಫನ್ ಕೂಡ ರೆಡಿ ಆಗ್ತಾ ಇದೆ. ಇಲ್ಲಿ ಇಡ್ಲಿಗೆ ಇಟ್ಟಿದ್ದೀನಿ ಆಲ್ರೆಡಿ. I D batter ಅಲ್ಲ, ನಾನೇ ಮನೆಯಲ್ಲಿ ಮಾಡಿರೋದು. Last week I think Friday Thursday ನಾನು ಹಿಟ್ಟನ್ನು ರುಬ್ಬಿದ್ದೆ, ಅದು ಫ್ರಿಜ್ಜಲ್ಲಿ ಇಟ್ಟಿದ್ದು ಹಾಗೆ ಇತ್ತು. ಸೊ ಖಾಲಿ ಮಾಡೋಣ ಅಂದ್ಬಿಟ್ಟು ಇರೋ ಇರೋ ಹಿಟ್ಟನ್ನು ಇಡ್ಲಿ ಮಾಡ್ತಾಯಿದ್ದೀನಿ. ಇಲ್ಲಿ ಆಲ್ರೆಡಿ ಆಗ್ತಾ ಇದೆ, ಇನ್ನೊಂದು ಐದು ಹತ್ತು ನಿಮಿಷ ಇಡ್ಲಿ ಆಗೋಗುತ್ತೆ. ಅಷ್ಟರಲ್ಲಿ ಸಿಂಪಲ್ಲಾಗಿ ನಾನು ತೆಂಗಿನಕಾಯಿ ಚಟ್ನಿನ ರುಬ್ಕೊಳ್ತೀನಿ ಇವಾಗ. ಅಲ್ಲಿ ನೀವು ನೋಡ್ಬೋದು, ಎಲ್ಲ ನಿನ್ನೆ ನಾನು ವಿಡಿಯೋನಲ್ಲಿ ತೋರಿಸಿದೆ ಅಲ್ವಾ, ನಾನು ಏನೇನು ಶಾಪಿಂಗ್ ಮಾಡ್ಕೊಂಡು ಬಂದೆ ಅಂತ. ಸೊ ಅದನ್ನೆಲ್ಲ ಅಲ್ಲಿ ನಾನು ಕ್ಲೀನ್ ಮಾಡಿ ಇಟ್ಟಿದ್ದೀನಿ ಆಲ್ರೆಡಿ. ಡ್ರೈ ಆಗೋದಕ್ಕೆ ಇಟ್ಟಿದ್ದೀನಿ. ಡ್ರೈ ಆಗಿದ ತಕ್ಷಣ ಅದನ್ನೆಲ್ಲ ಫಿಲ್ ಮಾಡಿಡಬೇಕು. ಆ ಎರಡು ಪೋರ್ಷನ್ನ ನಾನು ಚೇಂಜ್ ಮಾಡ್ತಾಯಿದ್ದೀನಿ, ಅಂದರೆ ಮೇಕ್ ಓವರ್ ಮಾಡ್ತಾಯಿದ್ದೀನಿ ಸ್ಪೈಸ್ ಜಾರ್ಸಿಂದ. ನಾನು ಗ್ಲಾಸ್ ತಗೊಂಡೆ ಅಂತ ಹೇಳಿದೆ ಅಲ್ವಾ, ಇದೇ ಆ ಗ್ಲಾಸು. ಒಳಗಡೆ ಬಬಲ್ ಟೈಪ್ ಇದೆ ಡಿಸೈನು ಆ್ಯಂಡ್ ಹೊರಗಡೆ ಪ್ಲೇನ್ ಆಗಿದೆ. ನನಗೆ ಇಷ್ಟ ಆಯಿತು ನೋಡಿದ ತಕ್ಷಣ. And ninety nine rupees worth ಅಲ್ವಾ, ಹಾಗಾಗಿ ತೊಗೊಂಡ್ಬಿಟ್ಟೆ ನಾನು. Because ನಮ್ಮ ಮನೇಲಿ ಇರಲಿಲ್ಲ ಈ ಥರ ಗ್ಲಾಸ್ ವೇರ್ಸ್, ನನ್ನ ಹತ್ರ ಇರಲಿಲ್ಲ. ಈಗ ಒಂದೊಂದಾಗಿ ಆ್ಯಡ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಇರೋದ್ರ ಜೊತೆ. ಸೊ ಈಗ ನಾನು ಬೇಗ ಚಟ್ನಿನ ಕೂಡ ಮಾಡ್ಕೊಳ್ತೀನಿ. ಚಟ್ನಿ ಕೂಡ ರೆಡಿ ಆಗಿದೆ, ತೆಂಗಿನಕಾಯಿ ಚಟ್ನಿ. ಕೆಲವೊಂದು ಸಲ ನಾನು ಹಸಿಮೆಣ್ಸಿನ್ಕಾಯಿ ಬದಲು ಒಣಮೆಣ್ಸಿನ್ಕಾಯಿನ ಹಾಕ್ತೀನಿ, ಬಟ್ ಇವತ್ತು ನಾನು ಹಸಿಮೆಣ್ಸಿನ್ಕಾಯಿನ ಹಾಕಿ ಮಾಡಿದ್ದೀನಿ, ಅದಕ್ಕೆ ಗ್ರೀನ್ ಕಲರಾಗಿ ಬಂದಿದೆ. ಕೆಲವೊಂದು ಸಲ ಚಟ್ನಿಗೆ ಒಗ್ಗರಣೆನ ಹಾಕ್ತೀನಿ, ಕೆಲವೊಂದು ಸಲ ಹಾಕಲ್ಲ. ಬಟ್ ಇವತ್ತು ನಾನು ಹಾಕ್ತಾ ಇಲ್ಲ, ಹಾಗೆ ಸರ್ವ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇಲ್ಲಿ ಇಡ್ಲಿ ಕೂಡ ಆಗಿದೆ. ಒಂದು ಎರಡು ನಿಮಿಷ ಈ ಥರ ಕ್ಲೋಸ್ ಮಾಡಿ ಇಟ್ಟಿರ್ತೀನಿ. ಸ್ಟವ್ ಅಂತೂ ಆಫ್ ಮಾಡಿ ಆಯಿತು. ಒಂದು ಎರಡು ನಿಮಿಷ ಹೀಗೆ ಕ್ಲೋಸ್ ಮಾಡಿ ಇಟ್ಟಿರ್ತೀನಿ. ಆಮೇಲೆ ನಾನು ಇದನ್ನು ಸರ್ವ್ ಮಾಡ್ತೀನಿ. ಆಗ ಇನ್ನೂ ಸಾಫ್ಟಾಗಿ ಬರುತ್ತೆ. ಅದಕ್ಕೋಸ್ಕರ ನಿಮ್ಮ ಮನೆಯಲ್ಲಿ ನೀವೇನಾದರೂ ಇಡ್ಲಿ ಮಾಡಿದಾಗ ಈ ಥರ ಒಂದು ಎರಡು ನಿಮಿಷ ಕ್ಲೋಸ್ ಮಾಡಿ ಇಟ್ಬಿಡಿ. ಅದೊಂದು ಎರಡು ನಿಮಿಷ ಆದಮೇಲೆ ನೀವು ಬೇಕಂದರೆ ಸರ್ವ್ ಮಾಡ್ಕೊಳ್ಬೋದು. ಆಗ ತುಂಬ ಸಾಫ್ಟಾಗಿ ಬರುತ್ತೆ. ನಾನು ತೋರಿಸ್ತೀನಿ ಯಾವ ಥರ ಆಗಿದೆ ಏನೋ ಅಂತ. ಇದು ಆ್ಯಕ್ಚುಲಿ ನಾನು ನಾಲ್ಕು ದಿನ ಹಿಂದೆ ರುಬ್ಬಿದ ಹಿಟ್ಟು ಆ್ಯಂಡ್ ಫ್ರಿಜ್ಜಲ್ಲಿ ಕೂಡ ಇಟ್ಟಿದ್ದೆ, ಆದ್ರೂ ಇದು ಸಾಫ್ಟಾಗೇ ಬರುತ್ತೆ. ಯಾವ ಥರ ರುಬ್ಬೋದು ಅಂತ ನಾನು ನೆಕ್ಸ್ಟ್ ಟೈಮ್ ತೋರಿಸ್ತೀನಿ. ಈಗ ಎರಡು ನಿಮಿಷ ಆಯಿತು, ನಾನು ಸರ್ವ್ ಮಾಡ್ತಾಯಿದ್ದೀನಿ. ನೀವೇ ನೋಡ್ಬೋದು ಎಷ್ಟು ಸಾಫ್ಟ್ ಅಂದರೆ ಸುಮ್ಮನೆ ಹಿಂಗಂದರೆ ಬಂದ್ಬಿಡುತ್ತೆ.
ತುಂಬ ಬಿಸಿ ಬೇರೆ ಇದೆ ಈಗ ಮಾಡಿದ್ದು. ಇಷ್ಟು ಸಾಫ್ಟ್ ಇದೆ ನೋಡಿ, ಹಿಂಗೆ ಪ್ರೆಸ್ ಮಾಡಿದ್ರೆ ಹಿಂಗೆ ಸ್ಪಂಜಿ ಆಗಿದೆ. ಸೊ ಈ ಥರ ಇದು ಆ್ಯಕ್ಚುಲಿ ನಾನು ಫ್ರಿಜ್ಜಲ್ಲಿಟ್ಟು ತೆಗ್ದಿರೋವಂಥ ಹಿಟ್ಟು. ನಾರ್ಮಲಿ ಫ್ರಿಜ್ಜಲ್ಲಿಟ್ಟು ತೆಗೆದು ಮಾಡಿದಾಗ ಅದು ಗಟ್ಟಿಯಾಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಬಟ್ ನಾನಿವತ್ತು ಈ ಥರ ಮಾಡಿದ್ರೂ ಸಾಫ್ಟಾಗೇ ಬಂದಿದೆ. ನೆಕ್ಸ್ಟು ನಾನು ಯಾವ ಥರ ಮಾಡ್ತೀನಿ ಅನ್ನೋದನ್ನು ತೋರಿಸ್ಕೊಡ್ತೀನಿ. ಇದರಲ್ಲಿ ನಾನು ಯಾವುದೇ ರೀತಿಯಾದ ಬೇಕಿಂಗ್ ಸೋಡಾ ಆಗಲಿ ಅಥವಾ ಈಸ್ಟ್ ಆಗಲಿ ಏನೂ ಯೂಸ್ ಮಾಡಿಲ್ಲ. ಕೆಲವ್ರು ಈಗ ಅದನ್ನು ಯೂಸ್ ಮಾಡ್ತಾರೆ. ನಾರ್ಮಲಿ ಹೋಟೆಲ್ಸಲ್ಲೆಲ್ಲ ಈಗ ಹಿಟ್ಟು ಉಬ್ಬೋದಕ್ಕೆ ಅಥವಾ ಇಮಿಡಿಯೇಟಾಗಿ ಮಾಡೋದಕ್ಕೆ ಅಂದರೆ ಈಸ್ಟೆಲ್ಲ ಯೂಸ್ ಮಾಡ್ತಾರೆ. ಬಟ್ ನಾನು ಅದೊಂದು ಅದು ಅದೆಲ್ಲ ಏನೂ ಯೂಸ್ ಮಾಡಿಲ್ಲ. ಆ್ಯಂಡ್ ಸಾಫ್ಟ್ ಬರೋದಕ್ಕೆ ಕೆಲವರು ಬೇಕಿಂಗ್ ಸೋಡಾನ ಕೂಡ ಯೂಸ್ ಮಾಡ್ತಾರೆ. ನಾನು ಅದೆಲ್ಲ ಏನೂ ಯೂಸ್ ಮಾಡೇ ಇಲ್ಲ. ಹಾಗೆ ನಾರ್ಮಲಿ ಉದ್ದಿನಬೇಳೆ ಮತ್ತು ಇಡ್ಲಿ ಅಕ್ಕಿ ಹಾಕಿ ನಾನು ಮಾಡಿರೋದು. ಯಾವ ಥರ ಮಾಡ್ತೀನಿ ಅಂತ ನಾನು ನಿಮಗೆ ಒಂದಿನ ತೋರಿಸ್ಕೊಡ್ತೀನಿ. ತುಂಬ ಸಾಫ್ಟಾಗಿ ಬರುತ್ತೆ ಆ್ಯಂಡ್ ತಿಂತಾ ಇದ್ದರೆ <laughs> ಇನ್ನೂ ಜಾಸ್ತಿ ತಿನ್ನಬೇಕು ಅಂತ ಅನಿಸುತ್ತೆ. ಸೊ ಈಗ ನಾನು ಈಗ ಈ ಕೊಕೊನಟ್ ಚಟ್ನಿ ಕೂಡ ಇಲ್ಲಿದೆ, ಇಡ್ಲಿ ಕೂಡ ಇಲ್ಲಿ ಸರ್ವ್ ಮಾಡಿದ್ದೀನಿ. ಸೊ ಈಗ ನಾನು ಬೇಗ ಹೋಗಿ ನನ್ನ ಬ್ರೇಕ್ಫಾಸ್ಟ್ನ ಮಾಡ್ಕೊಂಡು ಬರ್ತೀನಿ. ಬ್ರೇಕ್ಫಾಸ್ಟ್ ಎಲ್ಲ ಆದಮೇಲೆ ನಾನು ನಿಮಗೆ ಮತ್ತೆ ಸಿಗ್ತೀನಿ.
ಈಗ ನೀವು ನೋಡ್ಬೋದು ನಾನು ಕಂಪ್ಲೀಟಾಗಿ ರೆಡಿ ಆಗಿದ್ದೀನಿ. ಬ್ರೇಕ್ಫಾಸ್ಟ್ ಆದಮೇಲೆ ನಾನು ಮತ್ತೆ ವ್ಲಾಗನ್ನು ಕಂಟಿನ್ಯೂ ಮಾಡಿಲ್ಲ, because ಎಡಿಟಿಂಗಲ್ಲಿ ಬ್ಯುಸಿ ಇದೆ ಆ್ಯಂಡ್ ಅಪ್ಲೋಡ್ ಮಾಡಿ ಕಮೆಂಟ್ಸ್ಗೆಲ್ಲ ರಿಪ್ಲೈ ಮಾಡ್ಕೊಂಡು ಅದರಲ್ಲೇ ಟೈಮ್ ಹೊಟ್ಟೋಯ್ತು. ಸೊ ಈಗ ಟೈಮ್ ಬಂದು ಫೈವ್ ಫಿಫ್ಟೀನ್ ಆಗಿದೆ. ನಾನು ನನ್ನ husband ಈಗ ಹೊರಗಡೆ ಹೋಗ್ತಾ ಇದ್ದೀವಿ. ಮಧ್ಯಾಹ್ನ ಏನು ಊಟ ಮಾಡಿಲ್ಲ. ರಾತ್ರಿ ನಾನೀಗ ಹೋಗಿ ಬಂದಮೇಲೆ ಮತ್ತೆ ನಾನು ಡಿನ್ನರ್ ಕೂಡ ಪ್ರಿಪೇರ್ ಮಾಡಬೇಕು ರಾತ್ರಿಗೆ. ಸೊ ಈಗ ಲೈಟಾಗಿ ಏನಾದರೂ ಸ್ನ್ಯಾಕ್ಸ್ ಅಥವಾ chats ಏನಾದರೂ ತಿನ್ಕೊಂಡು ಹೋಗೋಣ ಅಂತ ಡಿಸೈಡ್ ಮಾಡಿದ್ದೀವಿ. ಸೊ ಸ್ವಲ್ಪ ಹೊತ್ತಾದಮೇಲೆ ನಾನು ನಿಮಗೆ ಮತ್ತೆ ಸಿಗ್ತೀನಿ.
ಈಗ ನಾನು ಹೋಟೆಲಲ್ಲಿ ಕೂತಿದ್ದೀನಿ. ಆರ್ಡರ್ ಮಾಡಿ ಆಯಿತು. ಸೊ ಆರ್ಡರ್ ಬರೋದಕ್ಕೆ ಅಂತ ವೆಯ್ಟ್ ಮಾಡ್ತಾ ಇದ್ದೀವಿ. ನಾನೇನೇನು ಆರ್ಡರ್ ಮಾಡಿದೆ ಅಂದರೆ ಇವತ್ತು curd vada ಮತ್ತು ಶಾವಿಗೆ ಉಪ್ಪಿಟ್ಟು. curd vada ನನಗೆ ನನ್ನ husband ಗೆ ಇಬ್ರಿಗೂ favourite. So half half share ಮಾಡ್ಕೊಂಡು ತಿಂದ್ವಿ. ಆ್ಯಂಡ್ shavige ಉಪ್ಪಿಟ್ಟು ನನಗೂ ಪರ್ಸ್ನಲ್ ಆಗಿ ಫೇವ್ರೆಟ್, ಹಾಗಾಗಿ ಅದನ್ನು ನಾನು ತೊಗೊಂಡೆ. ನನ್ನ husband ಅವ್ರಿಗೆ ಈರುಳ್ಳಿ ದೋಸೆ ಅಂದರೆ ಇಷ್ಟ, ಅದಕ್ಕೆ ಅದನ್ನು ತೊಗೊಂಡಿದ್ದಾರೆ.
ನಾನು ಆ್ಯಕ್ಚುಲಿ ಹೊರಗಡೆ ಹೋಗಿದ್ದೆ ಈಗ ಆ್ಯಂಡ್ ಮನೆಗೆ ಬಂದೆ. ಹೊರಗಡೆ ಏನಕ್ಕೆ ಹೋಗಿದ್ದಿದ್ದು ಅಂದರೆ ಮಧ್ಯಾಹ್ನ ಲಂಚ್ ಮಾಡಿರಲಿಲ್ಲ ಮನೆಯಲ್ಲಿ. ಆ್ಯಂಡ್ ನಾ ನನ್ನ husband ಅಂದರೆ ಬೆಳಗ್ಗೆ ನಾನು ಇಡ್ಲಿ ಮಾಡಿದ್ದೆ ಅಲ್ವಾ, ಸೊ ಅದನ್ನೇ ಅದೇ ಇತ್ತು ಎಕ್ಸ್ಟ್ರಾ ಆಗಿ, ಮಧ್ಯಾಹ್ನ ಅದನ್ನೇ ತಿಂದ್ಕೊಂಡ್ವಿ. ಆಮೇಲೆ ಯಾಕೋ ಏನಾದರೂ ಏನಾದರೂ ಡಿಫ್ರೆಂಟಾಗಿ ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು. ಹಾಗಾಗಿ ನಾನು ನನ್ನ husband ಹೋಟ್ಲಿಗೆ ಹೋಗಿ ಲೈಟಾಗಿ shavige bath ಮತ್ತು ನಾನು ನನ್ನ husband ಇಬ್ಬರು curd vada ಶೇರ್ ಮಾಡ್ಕೊಂಡು ತಿಂದ್ವಿ. ಸೊ ತಿನ್ಕೊಂಡು ವಾಪ್ ತಿನ್ಕೊಂಡು ವಾಪಸ್ ಮನೆಗೆ ಬಂದಿದ್ದೀವಿ. ಆ್ಯಂಡ್ ಈಗ ಆಬ್ವಿಯಸ್ಲಿ ಕಾಫಿ ಟೈಮ್ ಟೈಮ್ ಬಂದು ಈಗ ಸಿಕ್ಸ್ ಥರ್ಟಿ ಆಗ್ತಾಯಿದೆ. ಸಿಕ್ಸ್ ಥರ್ಟಿನಾ ಸೆವೆನ್ ಓ ಕ್ಲಾಕ್ ಆಗ್ತಾಯಿದೆ. ಟೈಮ್ ಬಂದು ಈಗ ಸೆವೆನ್ ಓ ಕ್ಲಾಕ್ ಆಗ್ತಾಯಿದೆ. ಸೊ ಆಬ್ವಿಯಸ್ಲಿ ಈಗ ಕಾಫಿ ಮಾಡ್ತೀನಿ. ಆ್ಯಂಡ್ ಕಾಫಿ ಜೊತೆಲೇ ಏನಾದ್ರು ಡಿನ್ನರ್ಗೆ ಪ್ರಿಪ್ರೇಷನ್ ಮಾಡಬೇಕು. ಡಿನ್ನರ್ಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ನನ್ನ husband ಬೆಳಗ್ಗೆ ಅಂಗಡಿಗೆ ಹೋದಾಗ ನುಗ್ಗೆಕಾಯಿ ತಂದಿದ್ದರು.
ನನ್ನ ಫೇವ್ರೇಟ್ ನುಗ್ಗೆಕಾಯಿ. ನಿಮಗೂ ಫೇವ್ರೇಟ್ ಅಂದರೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನನಗೂ ಗೊತ್ತಾಗುತ್ತೆ ಅವಾಗ ನಿಮ್ಮ ಫೇವ್ರೇಟ್ ಏನು ಅಂತ. Because ಯಾವಾಗಲೂ ನನ್ನ ನನ್ನ ಬಗ್ಗೆನೇ ಹೇಳ್ತಾ ಇದ್ದರೆ ಅಷ್ಟು ಚೆನ್ನಾಗಿರಲ್ಲ, ನಿಮ್ಮ ಬಗ್ಗೆನೂ ಕೇಳಿ ತಿಳ್ಕೊಂಡಾಗ ನನಗೂ ಒಂಥರ ಖುಷಿಯಾಗುತ್ತೆ, ನನ್ನ ಥರನೂ ಇಷ್ಟಪಡೋರು ಇದ್ದಾರೆ ಅಂತ ನನಗೂ ಗೊತ್ತಾಗುತ್ತೆ. ಹಾಗಾಗಿ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆ್ಯಂಡ್ ಈಗ ನಾನು ಬೇಗ ಕಾಫಿನ ಮಾಡ್ತೀನಿ. ಕಾಫಿ ಮಾಡಿದ್ಮೇಲೆ ಕುಡಿದ್ಬಿಟ್ಟು ಆ ಗ್ಲಾಸ್ ಜಾರ್ಸಲ್ಲಿ ಕಾಣಿಸ್ತಾ ಇದೆ ಅಲ್ಲ, ಇಲ್ಲಿ ಕಾಣಿಸ್ತಾ ಇದೆ ನಿಮಗೆ, ಗ್ಲಾಸ್ ಜಾರ್ಸ್ ಎಲ್ಲ ಕ್ಲೀನ್ ಮಾಡಿಟ್ಟಿದ್ದೀನಿ. ಆ್ಯಂಡ್ ಒಂದು ಶೆಲ್ಫ್ ಕೂಡ ಕಂಪ್ಲೀಟಾಗಿ ಖಾಲಿ ಮಾಡಿಟ್ಟಿದ್ದೀನಿ. ಆ ಬಾಕ್ಸಸಲ್ಲಿ ಇಟ್ಟಿದ್ದೀನಲ್ವ ಸ್ಪೈಸ್ ಬಾಕ್ಸಸ್, ಅದನ್ನೆಲ್ಲ ಆ ಬಾಕ್ಸ್ ಆ ಸ್ಪೈಸ್ ಜಾರ್ಸ್ನಲ್ಲಿ ತುಂಬಿ ಇಡಬೇಕು. ಸೊ ಈಗ ಅದನ್ನೆಲ್ಲ ಮಾಡಬೇಕು. ಅದರ ಜೊತೆಲಿ ಡಿನ್ನರ್ ಕೂಡ ಪ್ರಿಪೇರ್ ಮಾಡಬೇಕು. ಅದರ ಜೊತೆಲಿ ಇನ್ನು ಬಟ್ಟೆ ಒಂದಷ್ಟಿದೆ, ಒಗೆಯೋದು ಇದೆ, ವಾಷಿಂಗ್ ಮಿಷಿನ್ಗೆ ಹಾಕಬೇಕು ಬಟ್ಟೆ ಒಗೆಯೋದಕ್ಕೆ, ಒಗ್ದಿರೋ ಬಟ್ಟೆ ಮಡ್ಚಿಡಬೇಕು, ಇಷ್ಟು ಕೆಲಸ ಇದೆ. ಹಾಲಿಟ್ಬಿಟ್ಟು ಬಂದು ಆಮೇಲೆ ನಿಮ್ಮ ಜೊತೆ ನಾನು ಮಾತಾಡ್ತೀನಿ, ಇಲ್ಲಾಂದರೆ ಲೇಟಾಗಿ ಹೋಗುತ್ತೆ. ಅದಕ್ಕೆ ಇನ್ನೂ ಒಂದು ನೆನ್ಪು ಬಂತು ನನಗೆ, ಈ ಸ್ಪ್ಯಾಟುಲಾಸ್ ಎಲ್ಲ ಎಲ್ಲಿ ತೊಗೊಂಡ್ರಿ ಅಂತ ಒಬ್ಬರು ಸಬ್ಸ್ಕ್ರೈಬರ್ ಕೇಳಿದರು. ನಮ್ಮ ಪ್ರಾಬಬ್ಲಿ ಇವತ್ತು ವಿಡಿಯೋ ಅಂದರೆ ಇವತ್ತು ಮಂಡೇ ಅಪ್ಲೋಡ್ ಮಾಡಿದ ವಿಡಿಯೋನಲ್ಲಿ ಕೇಳಿದರು. ಈ ತ್ರೀ ಇದೆ ಅಲ್ವಾ, ಈ ಮೂರು ಈ ಮೂರು ಇದೆ ಅಲ್ವಾ, ಇದು ನಾನು ಡಿ ಮಾರ್ಟಲ್ಲಿ ತೊಗೊಂಡಿದ್ದೆ. I think ಇದಕ್ಕೆ ಸೆವೆಂಟಿ ನೈನು ಅಥವಾ ಒನ್ ಫಾರ್ಟಿ ನೈನು ಎಷ್ಟೋ ಪೇ ಮಾಡಿದ್ದೆ, ನಂಗೆ ಸರಿಯಾಗಿ ನೆನಪಿಲ್ಲ. ನನ್ನ ಡಿ ಮಾರ್ಟ್ ಅಂದರೆ grocery shopping haul video check ಮಾಡಿದ್ರೆ ನೀವು ಅದರಲ್ಲಿ ಇದರ ಇದರ ಬಗ್ಗೆ ನಾನು ಎಕ್ಸ್ಪ್ಲೇನ್ ಮಾಡಿರ್ತೀನಿ, ಏನು ಎಷ್ಟು ಪ್ರೈಸು ಏನು ಅಂತ. ಅದರ ಲಿಂಕ್ ಬೇಕಂದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ, ಇಲ್ಲಾಂದರೆ ಇಲ್ಲಿ ಬರುತ್ತೆ, ಕ್ಲಿಕ್ ಮಾಡಿ ನೋಡಿ. ಆ್ಯಂಡ್ ಇದನ್ನು ನಾನು ಹೋಮ್ ಸೆಂಟರ್ನಲ್ಲಿ ತೊಗೊಂಡಿದ್ದೆ. ಇದನ್ನು ತೊಗೊಳ್ಳೋ ರೀಸನ್ ಮೇಯ್ನ್ ಏನಪ್ಪ ಅಂದರೆ ಈ ರಬ್ಬರ್, ಈ ನೈಲಾನ್ ಇದೆ, ಸೊ ಗ್ರಿಪ್ ಇರುತ್ತೆ ನಮಗೆ ಹಿಡ್ಕೊಂಡು ಅಡುಗೆ ಮಾಡಬೇಕಾದ್ರೆ, ಅದಕ್ಕೋಸ್ಕರ ನಾನು ಇದನ್ನು ತೊಗೊಂಡೆ. ಸೇಮ್ ಇದು ಇದು ಎಲ್ಲ ಸೇಮೇನೆ, ಬಟ್ ಈ ಗ್ರಿಪ್ಗೋಸ್ಕರ ನಾನು ತೊಗೊಂಡಿದ್ದೀನಿ ಅಷ್ಟೇ. ಇದು ಅಷ್ಟೇ ನನ್ನ ಮತ್ತೊಂದು ಶಾಪಿಂಗ್ ವ್ಲಾಗ್ ಅಂತ ಏನೋ ನಾನು ಟೈಟಲ್ ಹಾಕಿದ್ದೀನಿ, ಅದು ಕೂಡ ಬೇಕಂದರೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ, ಇಲ್ಲಾಂದರೆ ಇಲ್ಲಿ ಲಿಂಕ್ ಬರುತ್ತೆ, ಕ್ಲಿಕ್ ಮಾಡಿ ನೋಡಿ. ಸೊ ಅದರ ಇದ್ರ ಪ್ರೈಸೂ ನಾನು ಅದರಲ್ಲಿ ಡಿಸ್ಕಸ್ ಮಾಡಿದ್ದೀನಿ. ಸೊ ಇದನ್ನ ಇಡೋದಕ್ಕೆ ಅಂತ ನಾನು ಆ ವೈಟ್ದು ಇದು ತೊಗೊಂಡೆ, ಇದನ್ನು ತೊಗೊಂಡೆ ನಾನು ನಿನ್ನೆ ತೋರಿಸಿದ್ದೆ ಅಲ್ವಾ. ಇದರ ಪ್ರೈಸ್ ಬಂದು ಟ್ವೆಂಟಿ ನೈನ್ ರುಪೀಸ್ ಆಲ್ರೆಡಿ ಹೇಳಿದ್ದೀನಿ. ಸೊ ಇದು ಇಷ್ಟು ಖಾಲಿ ಇದೆ, ಇಷ್ಟು ಸ್ಪೇಸ್ ಖಾಲಿ ಇದೆ, ನೋಡೋಣ. ಆದರೆ ಇನ್ನೂ ತೊಗೊಂಡೆ ಅಂದರೆ ತೊಗೊಂಬಂದು ತುಂಬಿಸ್ತೀನಿ, because ನಮ್ಮ ಲೇಡೀಸ್ಗೆ ತೊಗೊಂಡಷ್ಟು ಸಾಕಾಗಲ್ಲ, ಇನ್ನೂ ಬೇಕು ಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಹಾಗಾಗಿ ನಾವು ನೆಕ್ಸ್ಟು ಏನಾದರೂ ತೊಗೊಂಡೆ ಅಂದರೆ ಇದರಲ್ಲಿ ತಂದು ಇಟ್ಕೊಳ್ತೀನಿ. ಸೊ ಈಗ ನಾನು ಫಸ್ಟು ಹಾಲು ಕಾಯೋದಕ್ಕೆ ಇಟ್ಟಿದ್ದೀನಿ. ಅದ್ರ ಜೊತೇಲಿ ಡಿನ್ನರ್ಗೆ ಏನು ಮಾಡಬೇಕು ಅಂತ ನನಗಿನ್ನೂ ಡಿಸೈಡ್ ಮಾಡಿಲ್ಲ. ನಾನು ಪೊಂಗಲ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, because ಇವಾಗ ಮತ್ತೆ ಸಾರು ಅದೆಲ್ಲ ಮಾಡೋದು ಬೇಡ ಅಂತ. ನೋಡೋಣ ಏನು ಡಿಸೈಡ್ ಮಾಡ್ತೀನೋ ಗೊತ್ತಿಲ್ಲ. ಫಸ್ಟು ಕಾಫಿ ಕುಡಿತೀನಿ, ಅದಾದಮೇಲೆ ಅದನ್ನು ಆ ಕೆಲಸ ಎಲ್ಲ ಮಾಡ್ತೀನಿ. ಈಗ ಹೇಗಿದ್ರು ಹಾಲು ಕಾಯೋದಕ್ಕೆ ಟೈಮ್ ಇದೆ, ಅಷ್ಟರಲ್ಲಿ ನಾನು ಆ ಸ್ಪೈಸ್ ಜಾರ್ಸ್ನಲ್ಲೆಲ್ಲ ತುಂಬಿಸ್ಕೊಳ್ತೀನಿ.
ಈಗ ನಾನು ಈ ಜಾರ್ಸ್ ಎಲ್ಲ ಒಂದು ಕಡೆಗೆ ಶಿಫ್ಟ್ ಮಾಡ್ತಾ ಇದ್ದೀನಿ. ಅದರ ಲಿಡ್ಸ್ ಕೂಡ ಅದ್ರ ಪಕ್ಕನೇ ಇಡ್ತಾ ಇದ್ದೀನಿ, ಸೊ that ನಾವು ತುಂಬಿಸಿದ ತಕ್ಷಣ ಅದನ್ನು ಕ್ಲೋಸ್ ಮಾಡಿ ಇಡ್ಬೋದು ಅಂತ. ಈಗ ಎಲ್ಲನೂ ನಾನು ಜೋಡಿಸ್ಕೊಂಡು ಆಮೇಲೆ ನಿಮಗೆ ತೋರಿಸ್ತೀನಿ ನಾನು ಯಾವ ಥರ ಫಿಲ್ ಮಾಡ್ತೀನಿ ಅಂತ. ಇವಾಗ ನಾನು ಎಲ್ಲನೂ ಜೋಡಿಸಿಟ್ಕೊಂಡಿದ್ದೀನಿ, ನೀವೇ ನೋಡ್ಬೋದು. ಈಗ ನಾನು ಈ ಪೇಪರ್ ಇದೆ ಅಲ್ವಾ, ಇದನ್ನು ಕೋನ್ ಟೈಪಲ್ಲಿ ರೋ ಫೋಲ್ಡ್ ಮಾಡಿಕೊಂಡು ಆ ಗ್ಲಾಸ್ ಜಾರಲ್ಲಿ ಇಟ್ಬಿಟ್ಟು ನಾನು ಅದರಲ್ಲಿ ಫಿಲ್ ಮಾಡ್ಕೊಳ್ತೀನಿ. ಆವಾಗ ಕೆಳಗಡೆ ಚೆಲ್ಲಲ್ಲ. ಸೊ ನೀವೇನಾದರೂ ಫಿಲ್ ಮಾಡಬೇಕು ಅಂದರೆ ಈ ಮೆಥಡ್ನ ನೀವು ಕೂಡ ಫಾಲೋ ಮಾಡ್ಬೋದು. ಈಸಿಯಾಗಿರುತ್ತೆ ಆ್ಯಂಡ್ ಕೆಳಗಡೆ ಏನೂ ಚೆಲ್ಲಲ್ಲ, ವೇಸ್ಟ್ ಆಗಲ್ಲ. ಈಗ ನಾನು ಉದ್ದಿನ ಬೇಳೆನ ತುಂಬಿಸ್ತಾ ಇದ್ದೀನಿ. ಫಸ್ಟು ನಾನು ಒಗ್ಗರಣೆಗೆ ಏನೇನು ಹಾಕ್ತೀವಿ ಅದನ್ನೆಲ್ಲ ಗ್ಲಾಸ್ ಜಾರ್ಸಲ್ಲಿ ತುಂಬಿಸೋಣ ಅಂತ ಡಿಸೈಡ್ ಮಾಡಿ ಈಗ ಉದ್ದಿನ ಬೇಳೆಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಕೆಲವೊಂದೆಲ್ಲನೂ ತುಂಬ ಕಮ್ಮಿ ಆಗೋಗಿತ್ತು. ಅಂದರೆ ನಾನು ನಾನು ಎರಡೆರಡು ಕಂಟೈನರ್ಸಲ್ಲಿ ಸ್ಟೋರ್ ಮಾಡಿ ಇಟ್ಟಿರ್ತೀನಿ. ಕೆಲವೊಂದು ಸಲ ಯೂಸ್ ಮಾಡೋದಕ್ಕೆ ಅಂತ ಚಿಕ್ಕ ಕಂಟೈನರ್ ಅಂದರೆ ಈ ಸ್ಪೈಸ್ ಬಾಕ್ಸಲ್ಲಿ, ರಿಮೈನಿಂಗ್ ನಾನು ಬೇರೆ ಇನ್ನೊಂದು ದೊಡ್ಡ ಕಂಟೈನರ್ನಲ್ಲಿ ಸ್ಟೋರ್ ಮಾಡಿ ಇಡ್ತೀನಿ. ಯಾ ಆವಾಗವಾಗ ಖಾಲಿ ಆಯಿತು ಅಂದರೆ ಅದರಿಂದ ಇದಕ್ಕೆ ತುಂಬಿಸ್ಕೊಳ್ತಾ ಇರ್ತೀನಿ. ಸೊ that ನಾವು ಯಾವಾಗ್ಲೂ ಜಾಸ್ತಿ ಫ್ರೀಕ್ವೆಂಟಾಗಿ ಯೂಸ್ ಮಾಡೋ ಅಂಥದ್ದನ್ನು ಜಾಸ್ತಿ ಕ್ವಾಂಟಿಟಿನಲ್ಲಿ ಬಾಕ್ಸ್ನಲ್ಲಿ ಇಟ್ಟರೆ ತೆಗೆದು ತೆಗೆದು ಯೂಸ್ ಮಾಡೋದಕ್ಕೆ ಕಷ್ಟ ಆಗುತ್ತೆ. ಅದಕ್ಕೆ ನಾನು ಈ ಥರ ಫಾಲೋ ಮಾಡ್ತೀನಿ. ಈಗ ಯಾವ್ದ್ಯಾವುದು ಖಾಲಿ ಆಗಿದೆಯೋ ಅದೆಲ್ಲ ನಾನು ಫುಲ್ ಮಾಡಿ ತುಂಬಿಸ್ಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. ಸೊ ಫಸ್ಟು ನಾನು ಎಲ್ಲನೂ ಫಿಲ್ ಮಾಡಿಬಿಡ್ತೀನಿ, ಆಮೇಲೆ ಯಾವ್ದು ಖಾಲಿ ಆಗಿದೆಯೋ ಅದನ್ನು ಮತ್ತೆ ರೀಫಿಲ್ ಮಾಡ್ಕೊಳ್ತೀನಿ. ಈಗ ನಾನು ಒಗ್ಗರಣೆಗೆ ಬೇಕಾದ ಎಲ್ಲ ಐಟಮ್ಸ್ ನಾನು ಗ್ಲಾಸ್ ಜಾರ್ನಲ್ಲಿ ತುಂಬಿಸಿ ಸೈಡಲ್ಲಿ ಇಟ್ಬಿಟ್ಟಿದ್ದೀನಿ. ನೆಕ್ಸ್ಟು ನಾನು ಪೌಡರ್ ಫಾರ್ಮ್ನಲ್ಲಿರೋ ಅಂಥ ಸ್ಪೈಸಸ್ನ ಗ್ಲಾಸ್ ಜಾರಲ್ಲಿ ತುಂಬಿಸ್ತಾ ಇದ್ದೀನಿ. ಫಸ್ಟು ಅರಿಶಿನ, because ಅರಿಶಿನ ನಾವು ಎವ್ರಿ ಡೇ ಯೂಸ್ ಮಾಡ್ತೀನಿ ನಾ, ಹಾಗಾಗಿ ಅದನ್ನು ಫಸ್ಟು ನಾನು ಸ್ಟೋರ್ ಮಾಡಿ ಇಡ್ತಾ ಇದ್ದೀನಿ. ನೆಕ್ಸ್ಟು ನಾನು ಚಿಲ್ಲಿ ಪೌಡರ್ನ ಕೂಡ ಫಿಲ್ ಮಾಡಿ ಇಟ್ಟಿದ್ದೀನಿ. ನೀವು ನೋಡ್ಬೋದು ಹಾಫ್ ಮಾತ್ರ ಫಿಲ್ ಆಗಿದೆ ಅಷ್ಟೇ, ಇನ್ನೂ ಕಾ ತುಂಬ ಸ್ಪೇಸ್ ಖಾಲಿ ಇದೆ. ಹಾಗಾಗಿ ನಾನೇನು ಅಂದ್ಕೊಂಡೆ, ಸರಿ ಫುಲ್ ಮಾಡಿ ಇಟ್ಬಿಡೋಣ ಅಂತ ಟಪ್ಪರ್ವೇರ್ ಡಬ್ಬಲ್ಲಿ ನಾನು ಮಿಕ್ಕಿದ್ದ ಚಿಲ್ಲಿ ಪೌಡರ್ನೆಲ್ಲ ಸ್ಟೋರ್ ಮಾಡಿ ಇಟ್ಟಿರ್ತೀನಿ, ಅದನ್ನು ಇದರಲ್ಲಿ ಫಿಲ್ ಮಾಡೋಣ ಅಂದ್ಬಿಟ್ಟು ತೆಗೆದು ಹಾಕ್ತಾಯಿದ್ದೀನಿ.
ನೀವು ನೋಡ್ಬೋದು ಇಲ್ಲಿ ನಾನು ರೆಗ್ಯುಲರಾಗಿ ಯೂಸ್ ಮಾಡೋದನ್ನು ಈ ಸೈಡ್ ಇಟ್ಟಿದ್ದೀನಿ ಆ್ಯಂಡ್ ತುಂಬ ಕಡಿಮೆ ಯೂಸ್ ಮಾಡೋದೆಲ್ಲ ಈ ಸೈಡ್ ಇಟ್ಟಿದ್ದೀನಿ. ಸೊ ಈಗ ಇದನ್ನು ನಾನು ಆ ರ್ಯಾಕಲ್ಲಿ ಜೋಡಿಸ್ಕೊಳ್ತೀನಿ. ಕಪ್ಸ್ ಎಲ್ಲ ಕಪ್ಸು ಮಗ್ಸ್ ಎಲ್ಲ ಇಲ್ಲಿ ಈ ಸೈಡ್ ಇಟ್ಬಿಟ್ಟಿದ್ದೀನಿ, ಒಂದೇ ಜಾಗದಲ್ಲಿ ಇರಲಿ ಅಂತ. ಈಗ ನಾನು ಇದನ್ನು ಒಂದೊಂದಾಗಿ ಜೋಡಿಸ್ಕೊಂಡು ಹೋಗ್ತೀನಿ.
ಈಗ ನಾನು ಆಲ್ಮೋಸ್ಟ್ ಎಲ್ಲನೂ ಜೋಡಿಸಿದ್ದೀನಿ, ಇನ್ನು ಮೂರೇ ಮೂರು ಬಾಕಿ ಇದೆ. ಇಲ್ಲಿ ಸ್ಪೇಸ್ ಸಾಲ್ತಾ ಇಲ್ಲ, ಅದಕ್ಕೆ ಆ ಪಕ್ಕದಲ್ಲಿರೋ ಶೆಲ್ಫ್ನಲ್ಲಿ ಜೋಡಿಸ್ತಾ ಇದ್ದೀನಿ. Because extra ಮೂರು ಮಾತ್ರ ಇತ್ತು, ಹಾಗಾಗಿ ಸರಿ ಅಲ್ಲೇ ಜೋಡಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಾನು ಅಲ್ಲಿ ಜೋಡಿಸ್ಕೊಳ್ತಾ ಇದ್ದೀನಿ. ಈಗ ನನಗಂತೂ kitchen ಕಂಪ್ಲೀಟ್ಲಿ ಚೇಂಜ್ ಆದಂಗೆ ಅನ್ನಿಸ್ತಾ ಇದೆ ಆ್ಯಂಡ್ ತುಂಬ ಚೆನ್ನಾಗಿ ಕೂಡ ಕಾಣಿಸ್ತಾ ಇದೆ ಎಲ್ಲ ಫಿಲ್ ಮಾಡಿ. ಸೊ ನಾನು ನಿಮಗೆ ತೋರಿಸ್ತೀನಿ ಕಂಪ್ಲೀಟ್ ಲುಕ್ ಹೇಗಿದೆ ಅಂತ.
ಸೊ ಫೈನಲ್ ಲುಕ್ ಇದೇನೆ. ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನನಗಂತೂ ಇದನ್ನ ನೋಡ್ತಾ ಇದ್ರೆ ತುಂಬ ಖುಷಿ ಆಗ್ತಾ ಇದೆ. ಎಲ್ಲ ಯೂನಿಫಾರ್ಮ್ ಆಗಿದೆ ಆ್ಯಂಡ್ ಒಂದು ಡಿಫ್ರೆಂಟ್ ಲುಕ್ ಬಂತು ನನ್ನ ಕಿಚನ್ಗೆ ಅಂತಾನೆ ಹೇಳ್ಬೋದು.
ನನ್ನ ಕಿಚನ್ನ ಮೇಕ್ ಓವರ್ ಹೇಗೆ ಅನ್ನಿಸ್ತು ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನನಗಂತೂ ತುಂಬ ಡಿಫ್ರೆಂಟಾಗಿ ಅನ್ನಿಸ್ತಾ ಇದೆ ಆ್ಯಂಡ್ ತುಂಬ ಖುಷಿ ಆಗ್ತಾ ಇದೆ, because ಎಲ್ಲ ಯೂನಿಫಾರ್ಮ್ ಆಗಿ ಕಾಣಿಸ್ತಾ ಇದೆ. ಇಷ್ಟು ದಿನ ಅದು ದೊಡ್ಡ ಬಾಕ್ಸ್ ಇಡ್ತಾ ಇದ್ದೆ, ಏನಾದರೂ ಒಂದು ಬೇಕಂದರೆ ಆ ದೊಡ್ಡ ಡಬ್ಬನೇ ಓಪನ್ ಮಾಡಬೇಕಾಗಿತ್ತು. ಇವಾಗ ಆ ಥರ ಅಲ್ಲ, ಏನಾದರೂ ಸಪ್ರೇಟಾಗಿ ಬೇಕು ಅಂದರೆ ಅದನ್ನು ಮಾತ್ರ ತೊಗೊಂಡು ಯೂಸ್ ಮಾಡ್ಬೋದು. ಸೊ that ಅದರ ಅರೋಮಾ ಏನಿದೆ ಅದು ಅದರಲ್ಲೇ ಇರುತ್ತೆ ಆ್ಯಂಡ್ ಫ್ರೆಶ್ನೆಸ್ ಕೂಡ ಹಾಗೆ ಮೇಂಟೈನ್ ಆಗ್ತಾ ಇರುತ್ತೆ. ಸೊ ಇದು ಅಂತೂ ನನಗೆ ತುಂಬ ಖುಷಿ ಆಗ್ತಾ ಇದೆ, ನೋಡೋದಕ್ಕೆ ಒಂಥರ ಡಿಫ್ರೆಂಟಾಗಿ ಅನ್ನಿಸ್ತಾ ಇದೆ ಆ್ಯಂಡ್ ನನಗಂತೂ ಫುಲ್ ಖುಷಿ ಇದೆ. ಅದಕ್ಕೆ ನಾನು ಅಮೆಜಾನ್ನಲ್ಲಿ ಒಂದು ಲೇಬಲ್ ಟೈಪ್ ಬರುತ್ತೆ, ಅದನ್ನು ತೊಗೊಳ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಆವಾಗ ನಾವು ಏನೇನು ಬೇಕು ಅಂತ ಈಸಿಯಾಗಿ ಐಡೆಂಟಿಫೈ ಮಾಡ್ಬೋದು. ಆ್ಯಂಡ್ not only that, ಕೆಲವೊಂದು ಆರ್ಗನೈಸರ್ಸ್ನ ಕೂಡ ತೊಗೊಳ್ಬೇಕು ಅಂತ ಅಂದ್ಕೊಂಡಿದ್ದೀನಿ. Because ಅಂದರೆ ನಾನು ಚಿಕ್ಕ ಬಾಸ್ಕೆಟ್ ತೋರಿಸ್ದೆ ಅಲ್ವಾ, ಅದನ್ನು ಅದರಲ್ಲಿ ನಾನು ಜೋಡಿಸಿಟ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಬಟ್ ಹಾಗೂ ಅನ್ನಿಸ್ತು ಆರ್ಗನೈಸರ್ಸ್ ಯೂಸ್ ಮಾಡಿದ್ರೆ ಅಷ್ಟೂ ಅಲ್ಲಿ ಬರಲ್ಲ. ಹಾಗಾಗಿ ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೀನಿ. ನೋಡೋಣ, ಅದಕ್ಕೆ ತಕ್ಕಂತೆ ಒಂದು ಆರ್ಗನೈಸರ್ ಸಿಕ್ತು ಅಂದರೆ ನಾನು ಅದನ್ನು ಯೂಸ್ ಮಾಡ್ಕೊಳ್ತೀನಿ, ಇಲ್ಲ ಅಂದರೆ ಹೀಗೆ ಕಂಟಿನ್ಯೂ ಮಾಡ್ತೀನಿ. ಅದಕ್ಕೆ ನಾನು ಯಾವ್ದ್ಯಾವ್ದು ನನಗೆ ರೆಗ್ಯುಲರಾಗಿ ಬೇಕೋ ಅದನ್ನೆಲ್ಲ ನಾನು ಆದಷ್ಟು ಮುಂದೆನೇ ಎತ್ತಿಟ್ಕೊಂಡಿದ್ದೀನಿ, ಸೊ that ಹಿಂದೆಯಿಂದ ತೊಗೊಳ್ಳೋ ಅವಶ್ಯಕತೆ ಇರಲ್ಲ. ಹಾಗಾಗಿ ಸೊ ಈ ಕೆಲಸ ಒಂದು ಮುಗೀತು. ಈಗ ಆ ಬಾಕ್ಸಸ್ನೆಲ್ಲ ಕ್ಲೀನ್ ಮಾಡಿ ಎತ್ತಿಡ್ತೀನಿ. ನೋಡೋಣ, ಒಳಗಡೆ ಇರೋ ಚಿಕ್ಕ ಚಿಕ್ಕ ಕಪ್ಸ್ ಎಲ್ಲ ತೆಗೆದ್ಬಿಟ್ಟು ಆ ಬಾಕ್ಸನ್ನು ಬೇಕಾದರೆ ನನ್ನ ಡ್ರೆಸ್ಸಿಂಗ್ ಟೇಬಲ್ಗೆ ಯೂಸ್ ಮಾಡ್ಕೊಳ್ಬೋದು. ಆ ಬಾಕ್ಸ್ ಪ್ಲಾಸ್ಟಿಕ್ದೇ ಅಲ್ವಾ, ಸೊ ಏನಾದರೂ ಹಾಕಿಟ್ಕೊಳ್ಳೋಕ್ಕೆ ಬ್ಯಾಂಗಲ್ಸು, ಇಯರಿಂಗ್ಸು ಈ ಥರದ್ದು ಏನಾದರೂ ಹಾಕಿಟ್ಕೊಳ್ಳೋದಕ್ಕೆ ಯೂಸ್ಫುಲ್ ಆಗುತ್ತೆ. ಸುಮ್ಮನೆ ಯಾಕೆ ವೇಸ್ಟ್ ಮಾಡೋದು ಅಲ್ವಾ, ಹಾಗಾಗಿ ಅದನ್ನು ಅದಕ್ಕೆ ಯೂಸ್ ಮಾಡ್ಕೊಳ್ತೀನಿ. ಈಗ ಅದನ್ನು ಎಲ್ಲ ಕ್ಲೀನ್ ಮಾಡಿ ತೊಳೆದಿಡಬೇಕು. ಆ್ಯಂಡ್ ಸಿಂಕ್ನಲ್ಲಿ ಕೂಡ ಸಿಕ್ಕಾಪಟ್ಟೆ ಪಾತ್ರೆ ಇದೆ, ಸೊ ಅದೆಲ್ಲ ಕ್ಲೀನ್ ಮಾಡಬೇಕು, ಡಿನ್ನರ್ ರೆಡಿ ಮಾಡಬೇಕು, ಇದರಲ್ಲೇ ಟೈಮ್ ಹೊಟ್ಟೋಯ್ತು. ಹಾಗಾಗಿ ಫಸ್ಟ್ ಇವಾಗ ನಾನು ಕಾಫಿನ ಮಾಡ್ತೀನಿ. ಕಾಫಿ ಮಾಡಿ ಕುಡಿದ್ಬಿಟ್ಟು ಆಮೇಲೆ ನಾನು ಕಿಚನ್ಗೆ ಬಂದು ಮಿಕ್ಕಿದ ಕೆಲಸ ಏನೇನಿದೆ ಎಲ್ಲನೂ ಫಿನಿಶ್ ಮಾಡ್ತೀನಿ. ಅದನ್ನು ಕೂಡ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ. ಸೊ ಫಸ್ಟ್ ಈಗ ಕಾಫಿ ರೆಡಿ ಮಾಡಿಬಿಡ್ತೀನಿ. ಕಾಫಿ ರೆಡಿ ಮಾಡೋದನ್ನು ನಾನೇನು ಶೂಟ್ ಮಾಡಲ್ಲ, because already ಗೊತ್ತು ನಾನು ಯಾವ ಥರ ಕಾಫಿ ಮಾಡ್ತೀನಿ ಏನು ಅಂತ. ಸೊ ಕಾಫಿ ಎಲ್ಲ ಕುಡಿದ್ಬಿಟ್ಟು ಆಮೇಲೆ ನಾನು ಮತ್ತೆ ನಿಮಗೆ ಸಿಗ್ತೀನಿ.
ಈಗ ಕಾಫಿ ಎಲ್ಲ ಕುಡಿದು ಫಸ್ಟು ನಾನು ಬಟ್ಟೆನ ವಾಷಿಂಗ್ ಮಿಷಿನ್ಗೆ ಹಾಕ್ತಾ ಇದ್ದೀನಿ. Because ಅದು ವಾಶ್ ಆಗೋಷ್ಟೊತ್ತಿಗೆ ನಾನು ಬೇರೆ ಕೆಲಸ ಮಾಡಿದ್ರೆ ಬಟ್ಟೆ ಒಣಗಾಕೋದಕ್ಕೆ ಈಸಿ ಆಗುತ್ತೆ ಅಂದ್ಬಿಟ್ಟು ಈ ಕೆಲಸನ ಮಾಡ್ತಾ ಇದ್ದೀನಿ. ಇವತ್ತು ನಾನು ನನ್ನ ಬಟ್ಟೆ ಮತ್ತು ನನ್ನ husband ಬಟ್ಟೆ ಮಾತ್ರ ಒಗಿತಾ ಇದ್ದೀನಿ ಈ ಟೈಮ್ಗೆ. ಸೊ ನಾನು ನಾರ್ಮಲಿ ಈ ಟೈಮಲ್ಲೇ ಬಟ್ಟೆ ಒಗೆಯೋದು, because ಬೆಳಗ್ಗೆ ಹೋಗಿದಾಗ ಎತ್ಕೊಂಡೋಗಿ ಒಣಗಾಕೋದಕ್ಕೆ ಅಂದರೆ ಬಿಸಿಲು ಜಾಸ್ತಿ ಇರುತ್ತೆ ಆ್ಯಂಡ್ ಬಟ್ಟೆಗಳ ಜೊತೆ ನಾವು ಬೆಂದೋಗ್ತೀವಿ ಬಿಸಿಲಲ್ಲಿ. ಅದಕ್ಕೋಸ್ಕರ ಅಂತ ನಾನು ಈ ಟೈಮಲ್ಲೇ ಹೋಗ್ಬಿಟ್ಟು ಈಗಲೇ ಹೊರಗಡೆ ಹೋಗಿ ಒಣಗಾಕ್ತೀನಿ. ಸೊ that ನಾವು ಹೊರಗಡೆ ಹೋಗಿ ಒಣಗಾಕ್ದಾಗ ನಮಗೆ ಸ್ಟ್ರೈನ್ ಆಗಲ್ಲ. ಇಲ್ಲಾಂದರೆ ಬೆಳಗ್ಗೆ ಹೊತ್ತು ಒಣಗಾಕ್ಬೇಕು ಅಂದರೆ ಸಿಕ್ಕಾಪಟ್ಟೆ ಬಿಸಿಲಿರುತ್ತೆ ಆ್ಯಂಡ್ ಆ ಬಿಸಿಲಲ್ಲೇ ನಮಗೆ ಇನ್ನೂ ಜಾಸ್ತಿ ಟಯರ್ಡಾಗಿ ಹೋಗ್ತೀವಿ ಆ್ಯಂಡ್ ಏನೂ ಕೆಲಸ ಮಾಡೋದಕ್ಕಾಗಲ್ಲ. ನೀವು ಯಾವ ಥರ ವಾಶ್ ಮಾಡ್ತೀರಾ ಬಟ್ಟೆ, ನೀವು ಯಾವ ಥರ ಮೆಥಡ್ನ ಫಾಲೋ ಮಾಡ್ತೀರಾ ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನೀವು ಅಂದ್ಕೊಳ್ಬೋದು ವೈಟ್ ಡ್ರೆಸ್ ಎಲ್ಲ ನಾವು ಒಟ್ಟಿಗೆ ಹಾಕ್ತಾ ಇದ್ರೆ ಕಲರ್ ಅಂಟ್ಕೊಳ್ಳಲ್ವಾ ಅಂತ. ನಾನು ನಾರ್ಮಲಿ ನೋಡ್ಕೊಂಡೇ ಹಾಕೋದು. ನಾನು ರೆಗ್ಯುಲರಾಗಿ ಹಾಕೋ ಬಟ್ಟೆ ಯಾವುದು ಕಲರ್ ಹೋಗಲ್ಲ, ಹಾಗಾಗಿ ಅದ್ರ ಜೊತೆಲೇ ಹಾಕ್ತಾ ಇದ್ದೀನಿ. ಸೊ ಈಗ ಎಲ್ಲನೂ ಹಾಕಿ ಕ್ಲೋಸ್ ಮಾಡ್ತಾ ಇದ್ದೀನಿ. ನೆಕ್ಸ್ಟು washing machine ಆನ್ ಮಾಡಿಬಿಟ್ಟು ಬೇರೆ ಕೆಲಸನ ಮಾಡ್ತೀನಿ. ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕಿದ್ಮೇಲೆ ಈಗ ಪಾತ್ರೆ ತೊಳೆಯೋ ಕೆಲಸ, ಪಾತ್ರೆ ಕೂಡ ಕ್ಲೀನ್ ಮಾಡಿಬಿಟ್ರೆ ಅರ್ಧ ಕ್ಲೀ kitchen ಕ್ಲೀನ್ ಆಗೋಗುತ್ತೆ. ಹಾಗಾಗಿ ಈಗ ಆ ಕೆಲಸನ ಮಾಡ್ತಾ ಇದ್ದೀನಿ. ಇದಾದಮೇಲೆ ನಾನು ಡಿನ್ನರ್ಗೆ ರೆಡಿ ಮಾಡ್ಕೊಳ್ತೀನಿ.
ಸೊ ಈಗ ಡಿನ್ನರ್ಗೆ ನಾನು ಖಾರ ಪೊಂಗಲ್ನ ಮಾಡ್ತಾಯಿದ್ದೀನಿ. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ನನ್ನ ಚಾನಲ್ನಲ್ಲಿ ಆಲ್ರೆಡಿ ನಾನು ಖಾರ ಪೊಂಗಲ್ನ ಹೇಗೆ ಮಾಡ್ತೀನಿ ಅಂತ ಅಪ್ಲೋಡ್ ಮಾಡಿದ್ದೀನಿ. ಆ ಲಿಂಕ್ ಇಲ್ಲಿ ಬರುತ್ತೆ. Washing machine ಹ್ಞೂ ಖಾರ ಪೊಂಗಲ್ನ ಲಿಂಕ್ ಇಲ್ಲಿ ಬರುತ್ತೆ, ಅಲ್ಲಿ ಕ್ಲಿಕ್ ಮಾಡಿ ನೋಡ್ಬೋದು. ಇಲ್ಲ ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕನ್ನು ಅಟ್ಯಾಚ್ ಮಾಡಿರ್ತೀನಿ, ಅಲ್ಲಿ ಕೂಡ ನೀವು ಹೋಗಿ ಚೆಕ್ ಮಾಡ್ಬೋದು. ಸೊ ವಿತೌಟ್ ಎನಿ ಡಿಲೇ ಈಗ ನಾನು ಹೋಗಿ ಬೇಗ ಡಿನ್ನರ್ನ ಫಿನಿಶ್ ಮಾಡ್ತೀನಿ, ಆಮೇಲೆ ನಾನು ನಿಮಗೆ ಸಿಗ್ತೀನಿ. ಈಗ ಪೊಂಗಲ್ಗೆ ಕೂಡ ಇಟ್ಟಾಯಿತು. ಸೊ ಇದು ಫಿನಿಶ್ ಆಯಿತು ಅಂದರೆ ನನ್ನ ಕೆಲಸ ಕಂಪ್ಲೀಟ್ ಆಗುತ್ತೆ. ಇನ್ನು ಮಿಕ್ಕಿದ ಕೆಲಸ ಏನಪ್ಪ ಅಂದರೆ ಬಟ್ಟೆ ಮಡಚಿಡಬೇಕು. ಸೊ ಈಗ ಅದನ್ನು ಹೋಗಿ ಫಿನಿಶ್ ಮಾಡ್ತೀನಿ. ಆ್ಯಂಡ್ ಡಿನ್ನರ್ ಮಾಡಿದ್ಮೇಲೆ ಹೇಗಿದ್ರು ಒನ್ ಅವರ್ ನಾನು ಎದ್ದೇ ಇರ್ತೀನಿ. ಡಿನ್ನರ್ ಮಾಡಿ ಒನ್ ಅವರ್ ಗ್ಯಾಪ್ ಬಿಟ್ಟು ಆಮೇಲೆ ನಾನು ಮಲ್ಕೊಳ್ಳೋದು. ಆ ಟೈಮಲ್ಲಿ ನಾನು ಈ ವ್ಲಾಗನ್ನು ಎಡಿಟ್ ಮಾಡಿ ರೆಡಿ ಮಾಡ್ತೀನಿ, because ನಾಳೆ ಅಪ್ಲೋಡ್ ಮಾಡೋದಕ್ಕೆ ಬೇಕಾಗುತ್ತೆ. ಅದಕ್ಕೋಸ್ಕರ ನಾಳೆ ನಾಳೆ ಎಡಿಟಿಂಗ್ ಕೂತ್ಕೊಂಡೆ ಅಂದರೆ ಫುಲ್ ಡೇ ಹೊಟ್ಟೋಗುತ್ತೆ. ಅಟ್ಲೀಸ್ಟ್ ಹಾಫ್ ಎಡಿಟಿಂಗ್ ಈಗ ಮುಗಿಸಿದ್ರು ನಾಳೆ ಹಾಫ್ ಎಡಿಟಿಂಗ್ ಮುಗಿಸಿ ಇಮಿಡಿಯೇಟಾಗಿ ಅಪ್ಲೋಡ್ ಮಾಡ್ಬೋದು, ಜಾಸ್ತಿ ಟೈಮ್ ತೊಗೊಳಲ್ಲ. ಹಂಗೆ ಮಾಡಬೇಕಾಗತ್ತೆ ಅಷ್ಟೇ. ಆದರೆ ಈಗಲೇ ಕಂಪ್ಲೀಟಾಗಿ ಎಡಿಟ್ ಮಾಡಿಬಿಡ್ತೀನಿ, ಇಲ್ಲ ಅಂದರೆ ಹಾಫ್ ಇವತ್ತು ಹಾಫ್ ನಾಳೆ ಆ ಥರ ಮಾಡ್ತೀನಿ.
ಸೊ ಇದೇ ಇವತ್ತಿನ ವ್ಲಾಗ್. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ. ಆ್ಯಂಡ್ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ, ಯಾಕೆಂದರೆ ನಾನು ನೆಕ್ಸ್ಟ್ ಅಪ್ಲೋಡ್ ಮಾಡೋ ಎಲ್ಲ ವೀಡಿಯೋ ನೋಟಿಫಿಕೇಷನ್ಸ್ ನಿಮಗೆ ಬರುತ್ತೆ. ಸೊ ಇದನ್ನು ಹೇಳ್ತಾ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಸಿಗ್ತೀನಿ ನನ್ನ ನೆಕ್ಸ್ಟ್ ವ್ಲಾಗ್ನಲ್ಲಿ. Until then, bye.